Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಯಾರು Personal Year Number seven ಬರುತ್ತೆ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅನ್ನೋದು ತಿಳಿಸ್ತಾ ಬರ್ತೀನಿ. ಮೊದಲಿಗೆ ಪರ್ಸನಲ್ ಇಯರ್ ನಂಬರ್ ಅಂದ್ರೆ ಏನ್ ಗೊತ್ತಿಲ್ಲ, ಪರ್ಸನಲ್ ಇಯರ್ ನಂಬರ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಅಂತಂದ್ರೆ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಒಂದು ಪರ್ಸನಲ್ ಇಯರ್ ನಂಬರ್ಗೆ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ತಿಳಿಸ್ತಾ ಇದೀನಿ. ಐದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆರಡು ಡೇಟ್ ಆಫ್ ಬರ್ತ್ ಇದೆ ಅಂತಂದ್ರೆ ಆ ಬರ್ತ್ ಡೇಟ್ ಅನ್ನ ಹಾಗೆ ಉಳಿಸ್ಕೊಳ್ಳಿ, ಮಂತ್ ನಂಬರ್ನ ಹಾಗೆ ಉಳಿಸ್ಕೊಳ್ಳಿ, ಆಮೇಲೆ ಏನ್ ಕರೆಂಟ್ ಇಯರ್ ಇತ್ತಲ್ವಾ ಅದನ್ನ ರೀಪ್ಲೇಸ್ ಮಾಡ್ಕೊಳ್ಳಿ ಅಲ್ಲಿ. ಸೊ ಆ birth number nineteen eighty two ಏನಿತ್ತು ಅದರ ಜಾಗದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ನ ಆಡ್ ಮಾಡ್ಕೊಳ್ಳಿ. ಸೊ ಈ ರೀತಿ ಎಲ್ಲ ಆಡ್ ಮಾಡ್ಕೊಂಡಾಗ ಈ ಎಕ್ಸಾಂಪಲ್ ಪ್ರಕಾರ ಐದು ಬರ್ತಾ ಇದೆ. ಸೊ ಇದೇ ರೀತಿ ನಿಮ್ಮನ್ನ ನಿಮ್ದನ್ನ ನೀವು ಟೋಟಲ್ ಮಾಡ್ಕೊಂಡು ಯಾವ ನಂಬರ್ ಬರ್ತಾ ಇದೆ ಅನ್ನೋದು ಚೆಕ್ ಮಾಡ್ಕೊಳ್ಳಿ. ಆ ನಂಬರ್ ಏನಾದ್ರು Personal Year Number seven ಬರ್ತಾ ಇದ್ರೆ ಈ ಸಂಚಿಕೆಯಲ್ಲಿ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ. ಸೊ ಈ ಏಳನೇ ನಂಬರ್ ಅಂದ್ರೆ ಏನು? ಆ ಇಂಟ್ಯೂಷನ್ ಅಂತ ಹೇಳ್ತೀನಿ, ಅಥವಾ ಏಳನೇ ನಂಬರ್ನ ಒಂದು ಸ್ಪಿರಿಚುವಲ್ ಇನ್ಸೈಟ್ ಅಂತ ಹೇಳ್ತೀವಿ, ಅಥವಾ ಏಳನೇ ನಂಬರ್ನ ಒಂದು let go, ಬಿಟ್ಕೊಡುವಂತ ಒಂದು ಪರ್ಸನ್ ಅಂತ ಹೇಳ್ತೀವಿ. ಏಳನೇ ನಂಬರ್ನ ಒಂದು ಆಧ್ಯಾತ್ಮಿಕ ಚಿಂತನೆ ಉಳ್ಳಂತ ನಂಬರ್ ಅಂತ ಹೇಳ್ತೀವಿ. ಸೊ ಏಳನೇ ನಂಬರ್ನ ಜ್ಞಾನದ ಸಂಕೇತ ಅಂತ ಹೇಳ್ತೀವಿ. ಸೊ ಈ ವರ್ಷ ನಿಮ್ಗೆ ಅದ್ಭುತವಾದಂತ ಲೈಫ್ ಅಲ್ಲಿ ನಿಮ್ಗೊಂದು ಇನ್ಸೈಟ್ ಸಿಗುತ್ತೆ. ಇನ್ಸೈಟ್ ಅಂದ್ರೆ ಏನು? ಮುಂದೆ ಏನಾಗುತ್ತೆ ಅನ್ನೋ ಒಂದು ಜ್ಞಾನ ಸಿಗುತ್ತೆ ನಿಮ್ಗೆ. ಸೊ ಅದನ್ನ ನೀವು ಇಂಟ್ಯೂಷನ್ ನ ಇಟ್ಕೊಂಡು ಮುಂದುವರೆದಿದ್ರೆ ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ತೀರಾ. ಸೊ ನಿಮ್ಮ ಏನ್ ಫೀಲ್ಡ್ ಆಫ್ ಏನಿರ್ಬೋದು ನಿಮ್ಗೆ, ಎಸ್ಪೆಷಲಿ ಯಾರು ಈ ಕೋಚಿಂಗು, ಸ್ಪಿರಿಚುವಲ್ ಹೀಲಿಂಗು ಅಥವಾ ಈ ಟ್ಯಾರೋಟ್ ರೀಡಿಂಗು, ಅಕಲ್ಟು, Numerology, ವಾಸ್ತು, ಯೋಗ ಇಂಥ ಪ್ರಾಕ್ಟೀಸಸ್ ಅಲ್ಲಿ ಇದ್ದೀರಾ, ಬಹಳ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ತೀರಾ. ಸೊ ಇಲ್ಲಿ ಏನಾಗತ್ತೆ, ಈ Personal Year Number seven ಬಂದಾಗ ನಿಮ್ಗೆ ಬಹಳ ಅದ್ಭುತವಾದಂತ ಇಂಟ್ಯೂಷನ್ ಸ್ಟ್ರಾಂಗ್ ಆಗುತ್ತೆ. ಸೊ ಇಂಟ್ಯೂಷನ್ ಅಂದ್ರೆ ಏನು, ಆ ಸಿಕ್ಸ್ ಸೆನ್ಸ್ ನಿಮ್ಗೆ ಸ್ಟ್ರಾಂಗ್ ಆಗುತ್ತೆ. ಸೊ ಆ ಸಿಕ್ಸ್ ಸೆನ್ಸ್ ಬಂದಾಗ ಬಹಳ ಒಂದೊಳ್ಳೆ ಪ್ರಿಡಿಕ್ಷನ್ಸ್ ನ ಮಾಡ್ತೀರಾ ನೀವು. ಅಥವಾ ಯಾರು ಅದರ್ then ಬೇರೆ ಪ್ರೊಫೆಷನಲ್ ಇದ್ರೂ ಕೂಡ ಇಂಥ Personal Year Number seven ಬಂದಾಗ ಏನ್ ಮಾಡ್ತೀರಾ, ಅಕಲ್ಟ್ ರಿಲೇಟೆಡ್ ಸ್ಟಡೀಸ್ ನ ಮಾಡೋದಕ್ ಶುರು ಮಾಡ್ಬಿಡ್ತೀರಾ. ಯಾಕಂದ್ರೆ ಆ ಅಕಲ್ಟ್ ರಿಲೇಟೆಡ್ ಅಂದ್ರೆ ಏನು, ಅಸ್ಟ್ರಾಲಜಿ ಆಗ್ಬೋದು, Numerology ಬಗ್ಗೆ ಆಗ್ಬೋದು, ವಾಸ್ತು ಬಗ್ಗೆ ಆಗ್ಬೋದು, ಯೋಗ ಬಗ್ಗೆ ಆಗ್ಬೋದು, ಮೆಡಿಟೇಷನ್ ಬಗ್ಗೆ ಆಗ್ಬೋದು, ಇದ್ರ ಬಗ್ಗೆ ಒಲವು ಜಾಸ್ತಿ ಆಗ್ಬಿಡುತ್ತೆ ನಮ್ಗೆ ಗೊತ್ತಿಲ್ದಿರಾ. ಸೊ ಯಾವಾಗ ಆ ಒಲವು ನಮ್ಗ್ ಬಂದ್ಬಿಡುತ್ತೆ, ಈ ಕೋರ್ಸಸ್ ನ ನಿಮ್ಗೆ ಗೊತ್ತಿಲ್ದಿರ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದು ಬಂತು ಗುರುಜಿ, ನಾನೇನೋ ಫೇಸ್ಬುಕ್ ನೋಡ್ತಾ ಇದ್ದೆ, ಎಲ್ಲೋ ಒಂದ್ ಕಡೆ ಬಂತು ಆಡು, ತಕ್ಷಣ ಕ್ಲಿಕ್ ಮಾಡ್ದೆ, ಆ ಕೋರ್ಸ್ ಜಾಯಿನ್ ಆಗ್ಬಿಟ್ಟೆ, ಇವತ್ ಕಲಿತಾ ಇದ್ದೀನಿ ಅದನ್ನ. ಸೊ ನಿಮ್ಗೆ ಅದ್ರ ಬಗ್ಗೆ ಗಮನನೇ ಇಲ್ಲ ಅಂದ್ರೂ ಕೂಡ ಆ ಪರ್ಸನಲ್ ಇಯರ್ ನಂಬರ್ ಏನ್ ಮಾಡ್ಬಿಡುತ್ತೆ, ನಿಮ್ನ ಆ ಒಂದು ದೈವಿಕ ಕಡೆ, ಒಂದು ಡಿವೋಷನಲ್ ಕಡೆ ನಿಮ್ನ ಜರ್ನಿನ ತಗೊಂಡೋಗ್ಬಿಡುತ್ತೆ. ಅಥವಾ ಒಂದು ಸ್ಪಿರಿಚುವಲ್ ಟೂರ್ಗೆ ಹೋಗುವಂತದ್ದಾಗ್ಲಿ, ಎಲ್ಲೋ ಒಂದ್ ಕಡೆ ಧರ್ಮಸ್ಥಳ ಹೋಗ್ಬೇಕು ಅಂತ ಬಹಳ ವರ್ಷದಿಂದ ಅನ್ಕೊಂತಾ ಇದ್ವಿ, ಈ ವರ್ಷ ಬರೀ ದೇವಸ್ಥಾನಗಳೇ ಸುತ್ತುತ್ತಾ ಇದೀನಿ ಅನ್ನೋದನ್ನ ನಾವು ನೋಡ್ಬೋದು. ಸೊ ಆ ರೀತಿ ನಿಮ್ಮ ಮನಸ್ಥಿತಿ ಚೇಂಜ್ ಆಗ್ತಾ ಹೋಗುತ್ತೆ. ಒಂದು ಎಲ್ಲೋ ಒಂದ್ ಕಡೆ ಮೆಡಿಟೇಷನ್ ಮಾಡುವಂಥದ್ದು, ಅಥವಾ ಅಸ್ಟ್ರಾಲಜಿ ಪ್ರಾಕ್ಟೀಸ್ ಮಾಡುವಂಥದ್ದು, ನಿಮ್ಮ ಇಂಟ್ಯೂಷನ್ ನೋಡಿ ಬಹಳ ಚೆನ್ನಾಗಿ ಕೂರುತ್ತೆ. ಬಟ್ ಒಂದು ಇವು ಏನು ಅಂತಂದ್ರೆ ನೀವು ಬಹಳ ಓವರ್ ಥಿಂಕ್ ಮಾಡಕ್ ಶುರು ಮಾಡ್ಬಿಡ್ತೀರಾ. ಸೊ ಓವರ್ ಆಗಿ ಏನೇನೋ ಆಲೋಚನೆ ಮಾಡಕ್ ಶುರು ಮಾಡ್ಬಿಡ್ತೀರಾ. ಸೊ ಓವರ್ ಆಗಿ ಮಾಡಕ್ ಹೋಗ್ಬೇಡಿ, ಒಂದು ಗಮನದಲ್ಲಿ ಇಟ್ಕೊಳ್ಳಿ. ಬಹಳ ಚೆನ್ನಾಗಿ ಅನಾಲಿಸಿಸ್ ಬರುತ್ತೆ, ಆ ಆನ್ಸರ್ಗಳು ಸಿಗುತ್ತೆ ನಿಮ್ಗೆ. ತುಂಬಾ ಪ್ರಶ್ನೆಗಳು ನಿಮ್ ತಲೆಯಲ್ಲಿ ಓ- ಓಡ್ತಾ ಇರುತ್ತಲ್ಲ, ಅಂತ ಪ್ರಶ್ನೆಗಳಿಗೆ ಈ Personal Year Number seven ಬಂದಾಗ ಎಲ್ಲಾ ರೀತಿಯ ಉತ್ತರಗಳು ನಿಮ್ಗೆ ಸಿಗ್ತಾ ಬರ್ತದೆ. ಸೊ ಓವರ್ ಥಿಂಕ್ ಮಾಡ್ಕೊಂಡು ಆ, ವಿಷಯಗಳನ್ನ ಕಾಂಪ್ಲಿಕೇಟ್ ಮಾಡ್ಕೊಳಕ್ ಹೋಗ್ಬಿಡಿ. ಆದಷ್ಟು ನಿಮ್ಮ ಲೈಫ್ ನ ಸಿಂಪಲ್ ಆಗಿ ಇಟ್ಕೊಳ್ಳಿ, ಬೇಡದಿರೋ ವಿಷಯಗಳನ್ನ let go ಮಾಡ್ತಾ ಬನ್ನಿ. ಸೊ ಈ ರೀತಿ ಮಾಡಿದ್ದೆ ಆದ್ರೆ ನಿಮ್ಮ ಲೈಫ್ ಅಲ್ಲಿ ಬಹಳ ಅದ್ಭುತವಾದಂತ ಸಕ್ಸಸ್ ನೋಡ್ತೀರಾ. Especially personal year number seven ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ತುಂಬಾನೇ ಸಕ್ಸಸ್ ನೋಡ್ತೀರಾ. ವಂದನೆಗಳು.